Hi hello friends, welcome to Sri Life Circle. ಹೂ ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಹಿಂದೂ ಸಂಪ್ರದಾಯದಲ್ಲಿ ಹೂವಿಗೆ ತುಂಬ ಪ್ರಾಮುಖ್ಯತೆ ಇದೆ. ದೇವರಿಗೆ, ಶುಭ ಕಾರ್ಯಗಳಿಗೆ ಹೂ ಬೇಕೇ ಬೇಕು. ಪೂಜೆ, ಹೋಮ, ಮದುವೆ, ನಾಮಕರಣ, ಗೃಹ ಪ್ರವೇಶ ಇಂತಹ ಎಲ್ಲ ಶುಭ ಕಾರ್ಯಕ್ಕೆ ಹೂ ಬಳಸುತ್ತೇವೆ. ದೇವಸ್ಥಾನಗಳಿಗೆ ಹೋದರೂ ದೇವರಿಗೆ ಕೊಡೋ ವಸ್ತುಗಳಲ್ಲಿ ಹೂ ಇರಲೇಬೇಕು. ಇಂತಿಂಥ ದೇವರಿಗೆ ಇಂಥದ್ದೇ ಹೂ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಪವಿತ್ರವಾದ ಧಾರ್ಮಿಕ ನಂಬಿಕೆಗಳಿಗೆ ಸಾಕ್ಷಿಯಾಗಿರೋ ಹೂವನ್ನು ಹೆಣ್ಣು ಮಕ್ಕಳು ತಲೆಯಲ್ಲಿ ಇಟ್ಟುಕೊಳ್ಳುತ್ತಾರೆ. ಶುಭ ಸಂಕೇತವಾಗಿರೋ ಹೂವನ್ನು ಹೇಗೆ, ಎಷ್ಟು ಇಟ್ಟುಕೊಳ್ಳಬೇಕು, ಯಾವ ಹೂ ಇಟ್ಕೋಬೇಕು, ಹಾಗೆ ತಲೆಯಲ್ಲಿನ ಹೂ ಯಾವಾಗ ತೆಗೆಯಬೇಕು ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಡಿಯೋ ಕಂಪ್ಲೀಟ್ ಆಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ತಪ್ಪದೇ ಪ್ರೆಸ್ ಮಾಡಿ. ಹೆಣ್ಣು ಮಕ್ಕಳಿಗೆ ಹೂ ಅಂದರೆ ಇಷ್ಟ. ಹಬ್ಬ ಹರಿದಿನಗಳಲ್ಲಿ ಹೂ ಮುಡಿಯಲು ಇಷ್ಟಪಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಬರೀ ವಿಶೇಷ ದಿನಕ್ಕೆ ಮಾತ್ರ ಹೂ ಮುಡಿಯೋದು ಅಭ್ಯಾಸವಾಗಿದೆ. ಆದರೆ ಪ್ರತಿದಿನ ಹೂ ಮುಡಿಯೋದ್ರಿಂದ ಸದಾ ಪಾಸಿಟಿವ್ ಎನರ್ಜಿ ಇರುತ್ತದೆ. ಚಿಕ್ಕ ಮಕ್ಕಳಿಂದ ವಯಸ್ಸಾದ ಮುತ್ತೈದೆಯರು ಹೂ ಮುಡಿತಾರೆ. ಹಿಂದಿನ ಕಾಲದಲ್ಲೆಲ್ಲ ಹಣೆಗೆ ಕುಂಕುಮ, ಕೈಗೆ ಬಳೆಗಳು, ಜಡೆಗೆ ಮಾರುದ್ದ ಹೂ ಇವೆಲ್ಲ ನಮ್ಮ ಸಂಪ್ರದಾಯವಾಗಿತ್ತು. ಈಗೆಲ್ಲ ಆಧುನಿಕತೆಗೆ ತಕ್ಕಂತೆ ವೇಷಭೂಷಣ ಬದಲಾಗಿದೆ. ಆದರೆ ಪ್ರತಿದಿನ ಮುತ್ತೈದೆಯರು ಹೂ ಮುಡಿದರೆ ಗಂಡನ ಆಯಸ್ಸು ಹೆಚ್ಚಾಗುತ್ತಂತೆ. ಹಾಗೆ ಹೂವಿನ ಘಮ ಪಾಸಿಟಿವಿಟಿ ಜಾಸ್ತಿ ಮಾಡುತ್ತಂತೆ. ಮಹಿಳೆಯರು ಎಷ್ಟು ಹೂ ಮುಡಿಯುತ್ತಾರೋ ಅದರಂತೆ ಪತಿಯ ಆದಾಯವೂ ಇರುತ್ತಂತೆ. ಜಡೆ ತುಂಬ ಹೂ ಇಡೋ ಮಹಿಳೆ ಮನೆಯಲ್ಲಿ ಸಂತೋಷ ಯಾವಾಗಲೂ ಇರುತ್ತಂತೆ. ಮನೆಗೆ ಬರೋ ಮುತ್ತೈದೆಯರಿಗೆ ಕುಂಕುಮ ತಾಂಬೂಲ ಕೊಡೋದು ನಮ್ಮ ಸಂಪ್ರದಾಯ. ಆಗ ಹೂ ಇದ್ದೇ ಇರುತ್ತೆ. ಈ ವೇಳೆ ಮಹಿಳೆಯರು ಗಮನದಲ್ಲಿಟ್ಟುಕೊಳ್ಳಬೇಕಾದ ಮುಖ್ಯ ವಿಷಯ, ಮೊದಲು ತಮ್ಮ ತಲೆಯಲ್ಲಿ ಹೂ ಇಟ್ಟುಕೊಂಡಿರಬೇಕು, ನಂತರ ಬೇರೆಯವರಿಗೆ ನೀಡಬೇಕು. ಇದರಿಂದ ಸೌಭಾಗ್ಯತನ ಹೆಚ್ಚಾಗುತ್ತೆ. ಇನ್ನು ಯಾರಾದರೂ ಹೂ ಕೊಡುವಾಗ ಯಾವುದೇ ಕಾರಣಕ್ಕೂ ಬೇಡ ಎನ್ನಬಾರದು. ಮುಖ್ಯವಾದ ಇನ್ನೂ ಎರಡು ವಿಷಯಗಳು, ತಲೆಯಲ್ಲಿ ಮುಡಿದ ಹೂ ನೆಲಕ್ಕೆ ಬಿದ್ದರೆ ಅದನ್ನು ಮತ್ತೆ ಮುಡಿಯಬಾರದು. ಹಾಗೆ ತಲೆಯಲ್ಲಿರೋ ಹೂ ಬಾಡೋ ತನಕ ತೆಗೆಯಬಾರದು. ಇನ್ನು ಯಾವ ಹೂ ಮುಡಿಯಬೇಕು ಅಂತ ನೋಡೋದಾದರೆ, ಮಲ್ಲಿಗೆ ಹೂ ಅಂದರೆ ಸುಮಾರು ಎಂಬತ್ತು ಪರ್ಸೆಂಟ್ ಹೆಣ್ಣುಮಕ್ಕಳಿಗೆ ಇಷ್ಟ. ಮಲ್ಲಿಗೆ ಹೂವನ್ನು ಹೂಗಳ ರಾಣಿ ಅಂತಲೂ ಕರೀತಾರೆ. ಸೊಗಸಾದ ಪರಿಮಳ ಚೆಲ್ಲೋ ಈ ಹೂವನ್ನು ಮುತ್ತೈದೆಯರು ಇಟ್ಟುಕೊಳ್ಳೋದ್ರಿಂದ ಲಕ್ಷ್ಮೀ ಕಟಾಕ್ಷ ನಿಮ್ಮ ಮೇಲಿರುತ್ತೆ, ಹಾಗೆ ಸುಖ ದಾಂಪತ್ಯವೂ ಇರುತ್ತದೆ. ಮಲ್ಲಿಗೆ ಹೂ ಬಿಟ್ಟರೆ ಮಲ್ಲೆ, ಕನಕಾಂಬರ, ಕಾಕಡ ಹೂಗಳು ಮುಡಿದರೆ ನಿಮ್ಮ ಜಡೆ ಅಂದ ಮತ್ತಷ್ಟು ಹೆಚ್ಚಾಗುತ್ತೆ. ಕಟ್ಟಿರೋ ಹೂ ಇಲ್ಲದಿದ್ದರೆ ರೋಸ್, ಸೇವಂತಿಗೆಯಂತಹ ಬಿಡಿ ಹೂ ಆದರೂ ಮುಡಿದರೆ ಮನೆಯಲ್ಲಿ ಸಂತೋಷ, ನೆಮ್ಮದಿ ಇರುತ್ತದೆ. ನೀವು ಆರೋಗ್ಯವಾಗಿಯೂ ಇರ್ತೀರಾ. ಭಾರತದ ಸಂಪ್ರದಾಯವನ್ನು ಎತ್ತಿ ತೋರಿಸೋ ಈ ಪದ್ಧತಿಯನ್ನು ಮುಂದಿನ ಪೀಳಿಗೆಗೂ ತಿಳಿಸಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.